Hello ಮಕ್ಕಳೇ, welcome back to my channel K two M English. ಇವತ್ತಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿಕನ್ನಡ ಈ ಪುಸ್ತಕದಲ್ಲಿನ ಪಾಠ ಏಳು ಬೀಸೋಕಲ್ಲಿನ ಪದ. ಆ್ಯಕ್ಚುಲಿ ಇದು ಪದ್ಯ, ಇದನ್ನು ಇವತ್ತು ನಾವು ನೋಡೋಣ ಮಕ್ಕಳೇ. ಪಾಠ ಏಳು ಬೀಸೋಕಲ್ಲಿನ ಪದ, ಇದು ಪದ್ಯ ಭಾಗ. ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದುರಮ್ಮ, ಜಲ್ಲ ಜಲ್ಲಾನೆ ಉದುರಮ್ಮ, ನಾ ನಿನಗೆ ಬೆಲ್ಲದಾರತಿಯ ಬೆಳಗೇನು. ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು, ಚಂದ್ರಮತಿ ಎಂಬ ಹಿಡಿಗೂಟ, ಚಂದ್ರಮತಿ ಎಂಬ ಹಿಡಿಗೂಟ ಹಿಡ್ಕೊಂಡು ತಂದೆ ತಾಯಿಗಳ ನೆನೆದೇನ. ರಾಗಿಯು ಮುಗಿದಾವು ರಾಜನ್ನ ಹೆಚ್ಚ್ಯಾವು, ನಾ ನೀಡಿದ ಕೆಲಸ ಒದಗ್ಯಾವು, ನಾ ನೀಡಿದ ಕೆಲಸ ಒದಗ್ಯಾವು ರಾಗಿ ಕಲ್ಲೆ ನಾ ತೂಗಿ ಬಿಡುತ್ತೀನಿ ಬಲದೋಳು, ನಾ ತೂಗಿ ಬಿಡುತ್ತೀನಿ ಬಲದೋಳು. ಕಲ್ಲು ಬಿಟ್ಟೇನೆಂದು ಸಿಟ್ಯಾಕೆ ಸರಸ್ವತಿಯೇ, ಕುಕ್ಕೇಲಿ ರಾಗಿ ಬೆಳೆಯಾಲಿ, ಕುಕ್ಕೇಲಿ ರಾಗಿ ಬೆಳೆಯಾಲಿ ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ, ಮತ್ತೆ ರಾತ್ರಿಗೆ ಬರುತ್ತೀನಿ. ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವು ಸಿ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸಿ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ. ಆ್ಯಕ್ಚುಲಿ ಮಕ್ಕಳೇ, ಇದು ಜನಪದ ಹಾಡು. ಜನಪದ ಅಂದರೆ ಬಾಯಿಂದ ಬಾಯಿಗೆ ಹರಡುವ ಒಂದು ಪದವನ್ನು ನಾವು ಜನಪದ ಅಂತ ಕರಿತೀವಿ. I hope ನಿಮಗೆ ಇದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಸೊ ಆದರೆ ಎರಡು ಮೂರು ಸಾರಿ ನೀವು ಇದನ್ನು ನೀಟಾಗಿ ಓದಿದರೆ ನಿಮಗೆ ಸರಿಯಾಗಿ ಅರ್ಥ ಆಗುತ್ತೆ. ಹಾಗಾದರೆ ಈ ಪದ್ಯವನ್ನು ನೀವು ಮತ್ತೆ ಮತ್ತೆ ಓದಿ ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಬೀಸೋಕಲ್ಲಿನ ಪದ ಈ ಪಾಠದ ಪ್ರಶ್ನೋತ್ತರಗಳೊಂದಿಗೆ. ಅಲ್ಲಿವರೆಗೂ ಮಕ್ಕಳೇ, ಟೇಕ್ ಕೇರ್, ಬಾಯ್ ಬಾಯ್.